ಓಕೆ ಸ್ನೇಹಿತರೆ, ಬರ್ರಿ ಇವಾಗ ಅಮ್ಮನಿಗೆ ಸ್ವಲ್ಪ ಗಂಜಿ ಮಾಡಿಕೊಡೋನು. ಬಂದ ಬಳಿಕ ಒಂದು ಸ್ವಲ್ಪ ಈಗೀಗ ಒಂದು 10 ರೊಟ್ಟಿ ಮಾಡಿದೆ. ಮನ್ಯಾಗ ಎಲ್ರಿಗೂ ಹುಷಾರಿಲ್ಲ. ನಮ್ಮ ತಂಗಿ ಮಗಳು ಇಲ್ಲೇ ಐತಲ್ಲ, ಆಕಿಗೂ ಜ್ವರ ಬಂದವು. ಆಮೇಲೆ ಕಡಿಮೆ ಆಗ್ಯಾವ ಜ್ವರ ಆಕಿಗೆ ಬಂದುಬಿಟ್ಟು ಅಮ್ಮನಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು. ಆಮೇಲೆ ಶಿವುಗೆ ಅವನಿಗೂ ಹೊಟ್ಟೆ ಜಾಡ್ಸೋದು. ಎಲ್ರಿಗೂ ಮನ್ಯಾಗ ಹುಷಾರಿಲ್ಲ. ಅದಕ್ಕಂತೇಳಿ ಬಂದೀನಿ ನೋಡ್ರಿ. ಪಾಪ ಅವು ಏನು ಮಾಡ್ತಾವೋ, ನನ್ನ ಮಗ ಬೇರೆ ಇಲ್ಲದಾನ. ಹೀಗಾಗಿ ಏನು ಮಾಡ್ತಾವೆ ಮನ್ಯಾಗ, ಅವನ್ನೇ ಎಲ್ಲ ಊಟ ಮಾಡ್ಕೊಂಡು ಹೋಗಕ್ಕೆ. ಅವಕ್ಕೆ ಹುಷಾರಿಲ್ಲ ಅಂತಂದಾಗ ಏನು ಮಾಡೋಕ್ಕಾಗತ್ತೆ ರೀ. ಹೀಗಾಗಿ ಇವಾಗ ಸ್ವಲ್ಪ ಗಂಜಿ ಮಾಡಿಕೊಡೋಣ ಅವಾಗ. ಒಂದು 4-5 ದಿನ ರೊಟ್ಟಿ ಉಣ್ಬೇಡ್ರಿ ಅಂತ ಹೇಳ್ಯಾರಂತ. ದವಾಖಾನೆಗೆ ಹೋಗಿದ್ರು ಡಾಕ್ಟ್ರ್ ಹತ್ರ, ಇಂಜೆಕ್ಷನು ಟ್ಯಾಬ್ಲೆಟು ಕೊಟ್ರಂತ. ಹೀಗಾಗಿ ಸ್ವಲ್ಪ ಗಂಜಿ ಮಾಡ್ಕೊಡೋಣ, ಕುಡಿದು ಟ್ಯಾಬ್ಲೆಟ್ ತೊಗೊಂತಾರೆ, ಗಂಜಿ ಕುಡಿದು ಬರ್ರಿ ಮಾಡೋಣ. ಎಲ್ಲ ಭಾಳ ಇದ್ರಿ, ಆರಾಮಿದ್ದರೇ ಆರಾಮಲ್ವ. ನನಗೂ ಒಂದಿನ ತಲೆ ಫುಲ್ಲು, ನನಗೆ ತಲೆನೋವು ಜಾಸ್ತಿ, ಅಮ್ಮನಿಗೆ ಹೊಟ್ಟೆ ನೋವು ಜಾಸ್ತಿ. ನನಗೆ ಹೆಂಗೆ ತಲೆನೋವು ಹೇಳ್ದೈತಿ, ಅವ್ರಿಗೆ ಹಂಗೆ ಹೊಟ್ಟೆ ನೋವು ಆಗ್ತೈತಿ. ಇನ್ನೂ ಇವಾಗ ಪರವಾಗಿಲ್ಲ. ನಾವು ಸಣ್ಣರಿದ್ದಾಗ ಭಾಳ ಅಂದ್ರೆ ಭಾಳ ಜೋತಿತ್ತಿತ್ತು ಅವ್ರಿಗೆ ಹೊಟ್ಟೆ ನೋವು. ಒಂದು ರೂಮ್ ಸಾಲ್ತಿದ್ದಿಲ್ಲ ಅವ್ರಿಗೆ ಒದ್ದಾಡೋಕೆ, ಅಷ್ಟು ಒಂದಿತ್ತು. ಎಲ್ಲ ಅಪೆಂಡಿಕ್ಸ್ ಆಪ್ಷನ್ ಆಯಿತು, ಎಲ್ಲ ಆಯಿತು, ಏನಾದ್ರೂ ಅವ್ರಿಗೆ ಹೊಟ್ಟೆ ನೋವೇ ಕಮ್ಮಿ ಆಗ್ತಿಲ್ಲ. ಏನೈತಪ್ಪ ಅನ್ನಂಗೆ ಆಗ್ಬಿಟ್ಟೈತಿ ನಮಗಂತೂ. ನಾವು ಶಕ್ತಿ ಐತ್ರಿ, ನಾವು ಎಷ್ಟೇ ಏನೇ ಐತಂದ್ರೂ ತಡ್ಕೊತೀವಿ, ಮಾಡ್ತೀವಿ. ಮಾಡೋದು ಮಾತ್ರ ಯಾವ ಕಾರಣಕ್ಕೂ ಬಿಡಂಗಿಲ್ಲ. ಯಾಕಂದ್ರೆ ನಾವು ವಯಸ್ಸು ಸಣ್ಣದೈತಿ, ಶಕ್ತಿ ಐತಿ ನಮ್ಮ ಹತ್ರ, ಮಾಡ್ತೀವಿ. ಅವರು ಮೆತ್ತಗಲ್ಲ. ಆದ್ರೆ ನಮ್ಮಮ್ಮ ನನ್ನ ನೋಡಿದ್ರೆ ಅವ್ರ ಹೊಟ್ಟೆಲೇ ಹುಟ್ಟಿದವ್ರು ನಾವು ಹಿಂಗದೀವಿ, ಅವ್ರು ಹಂಗದಾರ. ಏನು ಕೇಳ್ತೀರಿ? ಹಿಂಗಾಗಿ ಮಾತು ಹೇಳೋದು ಅಥವಾ ಚಂದನ ಬರೀ ಮೊದಲು ಗಂಜಿ ಮಾಡಿಕೊಡ್ತೀನಿ ಅವ್ರಿಗೆ. ಮೊದಲು ಗಂಜಿ ಕುಡಿದು ಟ್ಯಾಬ್ಲೆಟ್ ತೊಗೊಳೋದು. ಓಕೆ, ಗಂಜಿ ಮಾಡಾಕತ್ತೀನಿ ನೋಡಿರಿ. ಚಾದ ಬೊಗಣೆಗೆ ಇಟ್ಟೀನಿ, ಚಾದ ಬೊಗಣೆಗೆ ಗಂಜಿ ಇಟ್ಟೀನಿ. ಸ್ವಲ್ಪ ತಿಳಿಯಾಗೆ ಇರಲಿ ಅಂತಂದರು, ಅದಕ್ಕೆ ಸ್ವಲ್ಪ ಲಾಟು ಪಿಟಿ ಕುದಿಬೇಕದು. ಹಂಗೆ ನೋಡ್ರಿ, ಜೀವಕ್ಕೆ ಆರಾಮಿಲ್ಲ ಅಂದ್ರೆ. ಅದ್ರಾಗ ರೋಡಿಗೆ ಮನೆ ಐತಿ, ಸಿಕ್ಕಾಪಟ್ಟೆ ಗಾಡಿಗಳು ದಾಂದ್ಲಿ. ಯಪ್ಪ, ಯಾಕೆ ಕೇಳ್ತೀರಿ? ಏನು ಬರ್ಯಾಕತ್ತಿದಿ? ಏನು ಬರಿತಿದಿ?
ಕಳೆ ಕುಡ್ಸೋ.
ಕಳೆ ಕುಡ್ಸವ. ಇವು ಏನು ಬಿಡಿ 10 100.
ಶಾಲೆ ಮುಗಿಸಿ.
ಹ್ಞೂ.
ಶಾಲೆ ಮುಗಿಸಿ.
ಶಾಲೆ ಮುಗ್ಸಿಯಾ? ಇಲ್ಲಿ ಇಲ್ಲಿ ಏನು ಬರಿಬೇಕು ಇವಾಗ?
ಇದು ಕಳೆ ಕುಡ್ಸೋ.
ಇವು ಲೆಕ್ಕ ಮಾಡ್ಬೇಕಾ? ಕೂಡ್ಸೋ ಅದಾವ, ಕಳೆ ಅದಾವ.
ಇದ್ರಲ್ಲೇ ಇದು ಕ್ವಶನ್. ಇದೇ ನೋಡ್ಕೊಂಡು ಇಲ್ಲಿ ಬರ್ಬೇಕು. ಇಲ್ಲಿ ಕೂಡ್ಸವು, ಇಲ್ಲಿ ಕಳೆವು.
ಈ ಸೇಮ್ ಇವೇ ಮತ್ತು ಕಳೆ ಹಾಕೋಬೇಕಾ? ಇದ್ರಾಗೆ ಕೊಟ್ಬಿಡ್ತಾರನು?
ಇಲ್ಲೇ ಒಂದು ಸ್ವಲ್ಪ ಜಾಣ ಆಗತ್ತೈತಿ.
ಹ್ಞೂ.
ಯಾವ ಕ್ಲಾಸ್ ನೀನು?
ನಾಲ್ಕನೇ.
ನಾಲ್ಕನೇ ಕ್ಲಾಸಾ?
ಇಂಗ್ಲೀಷ್ನೊಳಗೆ?
ಬರ್ರಿ.
ಫೋರ್.
ಫೋರ್ತ್.
Fourth ಸ್ಟ್ಯಾಂಡರ್ಡ್.
ಮತ್ತು ಮುಂದೆ ಹಾಂ, ಫೋರ್ತ್ ಸ್ಟ್ಯಾಂಡರ್ಡ್.
ಹ್ಞೂ.
ಆರು ಎರಡು.
ಕಿವಿಯನ್ನು ಬಿಚ್ಚಿ ತೆಗ್ದಿಯನು?
ಅದು ಸಣ್ಣದಾಯ್ತು.
ಹ್ಞೂ.
ಇದ್ರಲ್ಲಿ ಕಿವ ಆಗಿತ್ತಾ?
ಹೌದಾ?
ಅದಕ್ಕೆ ಬಿಚ್ಚಿದ ಹಾಕ್ಯಾರ.
ಬೆಳ್ಳಿ ಒಂದು ಕೊಟ್ಟ ನೋಡು ಅವ್ನು ಬಾಯಾಗ ನಾವು ಇದು.
ಸ್ವಲ್ಪ ದೊಡ್ಡದಾಗಿ ನೋಡ್ಬೇಕಾಗಿತ್ತು.
ಅವು ಅಷ್ಟೇ ಅದಾವಂತ, ನಾ ಎಲ್ಲ ದೊಡ್ಡ ನೋಡ್ಬೇಕಂದೆ.
ಮೂಗು ಯಾವ ಚುಚ್ಚಿಸ್ಬೇಕು?
ಮುಂದಿನ ವರ್ಷ.
ಮುಂದಿನ ವರ್ಷ.
ಹ್ಞೂ, ಈಗ 10ರಾಗದಿಲ್ಲ, 11ರಾಗದ.
10.
9 ಮುಗಿದು 10 ಆಗ್ಯದಲ್ಲ ಈಗ.
10ರಾಗದ. ಹ್ಞೂ, ಮುಂದಿನ ನಾಳೆ ಬ್ಯಾಸಿಗೆ.
ಬೇಸಿಗೆ.
ಹ್ಞೂ, ಬ್ಯಾಗ್ ಸುಮ್ಮನಿಲ್ಲಪ್ಪ, ಮೂಗು ಚುಚ್ಚಬೇಕಂದ್ರೆ ಸುಮ್ಮನಿಲ್ಲ.
ಯಾಕ?
ಹ್ಞೂ, ಮತ್ತೆ ಯಾಕ ಅಂತೀಯಲ್ಲ?
ಏ ಇಲ್ಲ, ಮೂಗು ಚುಚ್ಚಿಸ್ಬೇಕಂದ್ರ ರೊಕ್ಕ ರೊಕ್ಕ ಕೊಡ್ಬೇಕು.
ಹಾಂ. ಏ, ಹಂಗಾದ್ರೆ ಮುತ್ತೆ ಚುಚ್ಚಿದ್ದೇನಾಗ್ತದ ಅದು?
ಹೌದಲ್ಲ?
ಚೈನಾ ತರಬೇಕು.
ಇಲ್ಲ ಇಲ್ಲ,
ಚೈನಾ ತರಬೇಕು, ಬಟ್ಟೆ ತರಬೇಕು, ಆಕಿ ಮೂಗ್ನಂತ ತರಬೇಕು.
ಬಟ್ಟಿ ತರ್ತೀನಿ, ಮೂಗು ಚುಚ್ಚಿಸ್ತೀವ. ಒಂದು ಮಾಸಿ ಮೂಗ,
ಹ್ಞೂ, ಒಂದು ಮಾಸಿ ಮೂಗಲ್ಲ.
ಒಂದು ಮಾಸಿ ಮೂಗ.
ಏ ಇಲ್ಲ.
ಏನು ಒಂದು ಮಾಸಿ ಒಳಗೆ ಮೂಗ ಆಗಲ್ಲ? ಏನು ಅರ್ಧ ಮಾಸಿ,
ಬೇಡ, ಅರ್ಧ ಮಾಸಿ ಅಲ್ಲ, ಎರಡು ಮಾಸಿ ಮೂರು.
ಎರಡು ಮಾಸಿ ಮೂಗ ಮೂಗ ಉಚ್ಕೊಂಡ್ಬಿಡುತ್ತ ನೀನು ಮಾಡಿ. ಎರಡು ಮಾಸಿ ಹಾಕಿದ್ರು ಮೂಗ ಉಚ್ಕೊಂಡ್ಬಿಡುತ್ತದ.
ಮಾಸ್ಯಾಗ ಆಗಲ್ಲ ಅವು.
ಹಾ,
ಅವೇನು 3 ಗುಂಜಿ 4 ಗುಂಜಿಯಾಗ ಆಗ್ತಾವ? 3 ಗುಂಜಿನೇ ಲಾಸ್ಟ್.
ಇಲ್ಲ, ಒಂದು ಮಾಸಿದ ಹಾಕೋದತ್ತ.
ಯಾಕೆ ಏಟ್ ಆಗ್ತದೆ ಯಾಕೆ ಒಟ್ಟ?
ಹಾ, ಒಟ್ಟು ನಾವು ತಿನ್ನಾಕ ಗಂಟೆ ಬಿದ್ದಿರ್ತೀವಿ.
ಹಾಂ, ಯಾಕ ಮಾಡಕ್ ಕರ್ತವ್ಯದ ನಿಮ್ಮದು?
ಏಟ್ ಮಾಡ್ಬೇಕು?
ಮಾಡ್ಬೇಕು ಮತ್ತೆ.
ಒಂದು ಗುಂಜಿ ಎರಡು ಗುಂಜಿ ಮಾಡೋಣ.
ಈಗ ನನ್ನ ನಡುವ ಆಕಿ ನಡುವ ಆಕಿ ಒಬ್ಬಾಕಿನೇ ಅದಾಳ, ನಂದು ಸೇರಿಸಿ ಅದ್ರಾಗೆ ಮಾಡ್ಬೇಕು ಮತ್ತೆ.
ನೀವು ಮಾಡೋದು ಬೇಡ, ನಾ ಮಾಡ್ತೀನಂತ.
ಹಾಂ, ನಾ ಮಾಡಿದ್ರೆ ನಂದು ಅಂದ್ರೆ ನನಗೆ ಎಣ್ಣೆ ತಂದು ನನಗೆ ಡಬಲ್ ಡಬಲ್ ಮಾಡ್ಬೇಕಾತಿತ್ತಲ್ಲ, ಅದೇ ಡಬಲ್ ಇಲ್ಲಿ ಮಾಡ್ರಿ ಸದ್ ಅನ್ನೋದು.
ಏ, ನಾವ್ ಯಾಕೆ ಮಾಡೋದವ ಡಬಲ್?
ಹ್ಞೂ ಮತ್ತೆ, ಹ್ಞೂ ಮತ್ತೆ.
ನಾವೇನಿದ್ರು ಸಿಂಗಲ್.
ಹ್ಞೂ ಹ್ಞೂ ಸಿಂಗಲ್ ಇಲ್ಲ, ಎಲ್ಲ ಡಬಲ್ ಹೊಡ್ಬೇಕು ಈಗ.
ಹ್ಮ್ ಹ್ಮ್ ಏನಿದ್ರೆ ಒಂದು ಗುಂಜಿ ಎರಡು ಗುಂಜಿ ಅಲ್ಲ,
ಹೌದಲ್ ಪುಟ್ಟಿ? ಹಾಂ ಹಾಂ, ಮಾಸಿ.
ಒಂದು ಮಾಸಿ ಹೂ ಅಂದೀವಿ, ಒಂದು ಮಾಸಿ ಮೂಗ ಉಚ್ಕೊಂಡ್ಬಿಡುತ್ತಾಕಿಂದು.
ಹ್ಞೂ, ಮುಂದೆಲ್ಲ ಮುಂದೆ ದೊಡ್ಡಕಾತಲ್ಲ, ಅವಾಗೆಲ್ಲ ಕರೆಕ್ಟ್ ಕುಂದಿರ್ತದೆ. ಈಗ ಸದ್ಯಕ್ಕೆ ಸ್ವಲ್ಪ ತೊಂಬರ್ಯ, ಮತ್ತು ಮುಂದೆ ಮಾಸಿ ಎಲ್ಲ ಅರ್ಧ ತೊಲಿತಾರಕತ್ತಿರತ್ತ. ಇನ್ನು ಐತಿ, ಇನ್ನ ದೊಡ್ಡದೈತಿ.
ಏನಿಲ್ಲ, ದೊಡ್ಡದಿಲ್ಲ.
ಹಾಂ ಹಾಂ ಹಾಂ
ಇವ್ರು ನಚ್ಕೊಳ್ಳೋದಿಲ್ಲ ಒಟ್ಟ.
ಹಾಂ, ಹಂಗಂದ್ರೆ ಹಂಗೆ.
ಅಳಗುಂಡಿಯವರು ಜಗನ್ಬಾಯಿಯವರು ನಮ್ಗೆ ಬೇಕಾಗಿಲ್ಲ.
ಹಾಂ, ಹಂಗಂದ್ರೆ ಹಂಗೆ. ಅಳಗುಂಡಿಗ್ಯಾರ್ಗೆ ಹಚ್ಕೊಲ್ಲ ಬಿಡು, ಇವ್ರದ್ರ ಹಚ್ಕೋಬೇಕಲ್ಲ.
ಇಲ್ಲ
ಅಳಗುಂಡಿಗ್ಯಾರಿಗೆ ನನಗೊಂದು ಎಣ್ಣೆ ಇತ್ತಂದ್ರೆ ಮುಂದೆ ಹಚ್ಕೋಬೇಕಾತಿತ್ತು. ಯಾವ ಎರಡು ಗಂಡಸ್ ಮಕ್ಳು ಯಾರ ಅವ್ರದ್ದು ಹಚ್ಕೊಳ್ಳೋದು ಬೇಡ.
ಇಲ್ಲ, ಈಗ ಏನಿದ್ರು ಎರಡು ಎಣ್ಣಿದ್ರು ಒಂದೊಂದು ಮಾಸಿ ಒಳಗೆ ಮಾಸಿ ಮಾಡ್ತಿದ್ವಿ.
ಯಪ್ಪ, ಇನ್ನು ಮುಂದೆ ಮುಂದೆ 2 ವರ್ಷ ತಡ್ಕೊ, ಇನ್ನು ಮುಂದೆ ದೊಡ್ಡದ ತಡ್ಕೊ, 2 ವರ್ಷ ತಡ್ಕೊ.
ಏನಿಲ್ವ ನಮ್ಮ ಕಡೆ ಇಲ್ಲ.
ಹಾಂ, ಹಂಗಂದ್ರೆ ಹಂಗಪ್ಪ ಮತ್ತು.
ಮತ್ತೆ ಇವ್ರನ್ನ ಇಲ್ಲಿ ಇಟ್ಕೊಂಡು ಜೋಪಾನ ಮಾಡು.
ಸಾದ್ರ ಮಾವದೇರು, ಅತ್ತಿ, ಇದು ಅಜ್ಜಿ ತಾತ.
ಅಲ್ಲ, ಇಲ್ಲಿ ಇಟ್ಕೊಂಡು ಇವ್ರನ್ನೆಲ್ಲ ಕಲಿಸಿ ನಮ್ಮನ್ನ ಏನ್ ನೆನೆಸ್ತಾರೆ ಇವ್ರು?
ನಿಮ್ಮನ್ ಜೋಪಾನ ಮಾಡ್ತಾಳಕ್ಕಿ ಸದ್ ಗೊತ್ತದನು?
ಈಗಿನ ಅಲ್ಲಿ ಹೋದಾಗ ಬೆಂಗಳೂರಾಗಿದ್ದಾಗ ಮಾತಾಡ್ತಿದ್ದಿಲ್ಲ.
ಹ್ಞೂ ಮತ್ತ.
ಈಕಿ ತಾತನ ಜೊತೆ ಮಾತಾಡಂದ್ರೆ ವಾಲ್ಯ ಅಂತ ಓಡೋಕಿಲ್ಲ.
ಸಣ್ಣ ಕೇಳ ಈಗ.
ಈಗ ಇದಕ್ಕೆ ಹೋಗತ್ತೀನಿ ಜಗನ್ ಬೈಗಿ, ವಾಲ್ಯ ಅಂತ ನೋಡು.
ಹ್ಞೂ, ಒಂಚೂರು ನೀರು ನೀ ಕುತ್ತಲ್ಲಿ ತಂದು ಕೊಟ್ರೆ ಆಯ್ತಿಲ್ಲಪ್ಪ.
ಅಯ್ಯಯ್ಯ, ನಿಮ್ಮ ತಂದು ಕೊಡ್ತಾಳ.
ಹೌದಿಲ್ಲ ಪುಟ್ಟಿ? ಹಾಂ, ಹೌದಿಲ್ಲ? ಒಂಚೂರು ನೀರು ಕೊಡ್ಬೇಕ.
ಒಂಚೂರು ನೀರು ಕೊಟ್ಟು ಸಾಕನ.
ಹ್ಞೂ ಹ್ಞೂ ನೀ ಕುತ್ತಲ್ಲಿ ಒಂಚೂರು ನೀರು ಕೊಟ್ರೆ ಮುಗಿತಪ್ಪ.
ಫೋನ್ಯಾಗ ಮಾತಾಡಕ್ ನಾವಲ್ಲೇ, ತಾತನ ಜೊತೆ ಮಾತಾಡಕ್ ವಲ್ಲೆ.
ಹ್ಞೂ.
ನಿಮ್ಮ ಊರಿಗೆ ಹೋಗತ್ತೀನಿ, ಒಲ್ಲೆ ಅಂತ ನೋಡಿ.
ಹಾಂ, ಯಾಕೆ ಹೋತಾರ? ಹೋಗಲ್ಲ ಮತ್ತೆ.
ಇಲ್ಲೇನೆ ಇಲ್ಲಿ ನಮ್ಮ ನಾಳೆ ವೀರೇಶಪ್ಪಂದು ಶಿವಪ್ಪನ ಮಕ್ಳು ಹುಟ್ಟಿದ್ರೆ ನಾವು ಅವಾಗ ನೋಡ್ತೀವಿ.
ಹ್ಞೂ, ಆಯ್ತು. ಅಲ್ಲಿವರೆಗೆ ಅಧಿಕಾರ ಐತಿ ಇವ್ರದ್ದು, ತೋರ್ಸರಿ ಅಧಿಕಾರ.
ಅವಾಗ ಏನಾದ್ರು ಮಾಡ್ರಿ, ನಾನು ಚುಚ್ಚಿ ದಡ್ಡಕ್ಕಾಗಿರ್ತೀನಲ್ಲ, ಅವಾಗ ಗಂಡ ಮನೆಗೆ ಹೋಗಿರ್ತೀನಿ.
ಹ್ಞೂ, ಹಾಂ, ಗಂಡ ಮನೆಗೆ ಅವ್ರು
ಗಂಡನ ಮನೆಗೆ ಎಲ್ಲಿ ಹೋಗ್ತಿ? ನಾನು ನಿನ್ ಗಂಡನ ಮನೆ ದೂರ ಐತೆ ಇಲ್ಲ.
ಇಲ್ಲ, ಅವ್ರು ಬರತನ ಇವ್ರ ಹವಾ, ಅವ್ರು ಬಂದ ಒಳಗೆ ಆಯ್ತು, ಹೌದಿಲ್ಲ? ಹ್ಞೂ ಹ್ಞೂ, ಬರ್ಲಿ ಬರ್ಲಿ.
ಐತಿ, ಇನ್ನೂ ಒಂದು ವರ್ಷನಾಗ ಬರ್ತಾರ ಅವರು. ಮಾಮ ಕಿವಿ ಹಿಂಡಿ ಹೊರಗೆ ಹಾಕ್ತಾನೆ ನಿಮ್ಮನ್ನ.
ಹ್ಞೂ ಹ್ಞೂ
ಯಾಕೆ ಹೋಗ್ತಾನ?
ಇಲ್ಲೇ ಕೆಲಸ ನಿಂತು ಹೋಗಿ ನಿಮ್ಮ ಊರಿಗೆ ಎತ್ತಾನ.
ಹ್ಞೂ ಹ್ಞೂ.
ಮಾಮನ ಹೆಂಡ್ತಿ ಹಾಕ್ತೀನ.
ಮಾಮನ ಹೆಂಡತಿ ಎಲ್ಲಿ ಹಾಕಿ? ನೀ ಬೇರೆ ಕಡೆ ಕೊಡ್ತೀವಿ ನಿನಗೆ.
ಇಲ್ಲ.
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 ಹಾಯ್ ಹೇಳಪ್ಪ ನಮ್ಮ ವ್ಯೂವರ್ಸ್ಗೆ ಎಲ್ಲರಿಗೆ.
Hi, hello, how are you? Very good, very nice. We are also very good.
ಹ್ಞೂ
ನಾವಂತರೂ ಚೆನ್ನಾಗಿದ್ದೀವಿ. ಮೊಮ್ಮಕ್ಕಳು, ಮಗಳು ಒಂದಳ, ಮೊಮ್ಮಕ್ಕಳು ಇಲ್ಲೇ, ಮೊಮ್ಮಗಳು ಇಲ್ಲೇ ಅದಾಳ. ಇಷ್ಟು ಚಂದ ಕಚ್ಚಾಡ್ತೀವಿ ನೋಡಿ ನಾವು ದಿನಾನು.
ಹ್ಞೂ
ಕಚ್ಚಾಡೋದ್ರೊಳಗೆ ಪ್ರೀತಿ ಇರ್ತದೆ, ಗುದ್ದಾಡೋದ್ರೊಳಗೆ ಪ್ರೀತಿ ಇರ್ತದೆ.
ಹಾಂ, ಗುದ್ದಾಡೋದು. ಹ್ಞೂ,
ಅದು ಹಿಂಗಾಗಿ ನಮ್ಮ ಸಂಸಾರ ಸುಖ ಸಂಸಾರ.
ಸಂಸಾರ. ಯಾಕೋ ಮಳೆ ಬರಕತ್ತಾ? ಇದೇನಪ್ಪ ಮಳಿ?
ಮ್ಯಾಗಿಂದ ಮುಚ್ಚಿರಿಲ್ಲ.
ಹ್ಞೂ,
ರಾತ್ರಿ ಹೊಡಿತೈತಿ, ರಾತ್ರಿ ಹೊಡಿತೈತಿ.
ಎಷ್ಟು ಹೋಗುತ್ತಾ ಎಷ್ಟು ಬರುತ್ತೆ. ಭಾಳ ತಾತನ ಮಳೆ ಬರಕತ್ತು.
ಈಗ ಚಾಲು ಆಗ್ತದ.
ಹೌದಾ?
ಈಗ ಏನಂದ್ರೆ ಅದು ಇದು ತೆಗಿಯಪ್ಪ, ತೆಗೆದಕ್ಕೆ ಇದು ಮಾಡು ಕದ.
ಡೋರ್ ಮುಚ್ಚ್.
ಈಗ ಕದಕ್ಕೆ ಒಂದಿಟ್ಟು ಪೇಂಟ್ ಹಚ್ಚ. ನಮ್ಮ ಕದ ಹೆಂಗೆ ಐತಿ ನೋಡಿದ್ರ?
ಈಗ ವರ್ಷತನ ಬರ್ಲಪ್ಪ, ಬೇಡ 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 ಬೇಡ, ಏನು ಬಣ್ಣ ಮಾಡಕ್ಕೆ ಹೋಗ್ಬೇಡ್ರಿ ವರ್ಷತನ.
ಏನು ಅದು ಸಾಗವಾನಿದು, ಕೆಳ್ಕೊಂತದ
ಇರ್ಲಕ್ಕ ವರ್ಷತನ ಇನ್ನೊಂದು 2 ತಿಂಗ್ಳದಾಗ ಯಾಕೆ?
ಗೊತ್ತೈತಿ ಅಮ್ಮ ಅದು.
ಇಲ್ಲ, ಒಂದು 2 ತಿಂಗ್ಳದಾಗ.
ಹಾ?
7, 8,
ಮುಂದಿನ ತಿಂಗಳೇ ಅಲ್ಲ, 2 ತಿಂಗಳು ಯಾಕೆ? ಮುಂದಿನ ತಿಂಗಳೇ ವರ್ಷ ಆಗ್ತದ.
ಮುಂದಿನ ತಿಂಗಳು 28.
ಹಾಂ, ಮುಗೀತುಗಳೇ ಮರ್ದಿನನೇ ಮಾಡ್ರಿ, ಬೇಡ ನನ್ನ ಈ ವರ್ಷದಾಗೆ ಬಣ್ಣ ಮಾಡಬಾರ್ದು.
9, 11.
ಎಲ್ಲ ಹಳೆ ಕಲ್ಪನೆ ಇಟ್ಕೋಬೇಡ್ರಿ.
ಇಲ್ಲಪ್ಪ, ವರ್ಷತನ ಏನು ಮಾಡಕ್ಕೆ ಬರಲ್ಲ.
ಅವು ಎಲ್ಲ ಕೆಟ್ಟ ಹೋಗ್ತಾವು.
9, 10, 11, 9.
ಓಕೆ ಸ್ನೇಹಿತರೆ, ಇವಾಗ ಬರ್ರಿ ಊಟ ಮಾಡೋಣ. ಊಟಕ್ಕೆ ರೆಡಿ ಐತಿ ಈಗ. ಅಪ್ಪಂದು ಊಟ ಆಯಿತು, ಅಮ್ಮಂದು ಗಂಜಿ ಕುಡಿಯೋದಾಯ್ತು. ನಮ್ಮವ್ವ ಒಳಗೆ ಗಪ್ನೆ ಕುತ್ಕೊಂಡು ಕುಡಿದು ಬಿಟ್ಟಾಳ ಗಂಜಿನ.
ಏನು ಮಾಡ್ತೀವ ಗಂಜಿ ಕೂಡ
ಬರ್ರಿ ಊಟ ಮಾಡೋಣ. ನೀವು ಕರಿ ಪುಟ್ಟಿ ಎಲ್ರಿಗೂ ಊಟಕ್ಕೆ.
ಎಲ್ಲರೂ ಬನ್ನಿ ಊಟ ಮಾಡೋಣ.
ಊಟ ಮಾಡೇನು. ಏನಾಯ್ತು ಊಟಕ್ಕೆ?
ಏನ್ ಮಾಡ್ಯಾನತ್ತ?
ಹಾಸಿಗೆ ಮ್ಯಾಗ ಒಯ್ಯಕತ್ತನಂತ.
ಹಾಕಲ್ಲೇ ಮಕ್ಕೊತಾನ.
ಈಗ ಬರ್ರಿ ರೊಟ್ಟಿ ಮಾಡೀನಿ, ಮೆತ್ತಗೆ ರೊಟ್ಟಿ, ಮೆತ್ತಗ ಮೆತ್ತಗೆ ರೊಟ್ಟಿ ಆಗ್ಯಾವು. ಜಿಗಿ ಹಾಕೊಂಡಿಲ್ಲ ಅಂದ್ರೆ ರೊಟ್ಟಿ ಎಟ್ ಮೆತ್ತಗತ್ತ ನೋಡ್ಬೆ.
ರೊಟ್ಟಿ ಮೆತ್ತಗತ್ತಾವ, ಜಿಗ್ಗಲ್ಲ ದೊಡ್ಡ ದೊಡ್ಡ.
ಹ್ಞೂ, ಏನಿಲ್ಲ, ಸುಮ್ ತಿಡೋದು ಮಾಡ್ಬೇಕು ಬೇ.
ನಮ್ಮ ಆಯಿ.
ಆಯಿಗೆ ರೊಟ್ಟಿ ತೀಡಾಕ ಬರಲ್ಲ, ಬರೀ ಟಪ್ ಟಪ್ ಬಡಿತಿರ್ತಾಳ. ಉಣ್ತಿಲ್ಲ? ಪುಂಡಿ ಪಲ್ಯ ಚಟ್ನಿ, ಆಮೇಲೆ ಕಾಳು ಪಲ್ಯ.
ನಂಗೆ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ.
ಭಾಳ ಇಷ್ಟ ಇಲ್ಲ? ಉಣ್ಣು, ಭಾಳ ಇಷ್ಟ ಆದ್ರೆ ಹಿಡ್ಕೊಂಡು.
ನೋಡ್ರಿ, ಈಗ ನನ್ನ ದೊಡ್ಡಮ್ಮ ನನಗೆ ಊಟ ಹಾಕಾಕ್ತಾಳ.
ಊಟಕ್ಕೆ ಕೊಡಾಕತ್ತಾರ ಅನ್ಬೇಕು, ಊಟ ಹಾಕಕತ್ತಾರ. ಬೆಂಗಳೂರು ಭಾಷೆ ಬಿಟ್ಟು ಬಿಡೋದನ್ನ. ಊಟಕ್ಕೆ ಕೊಡಾಕತ್ತಾರ ಅನ್ಬೇಕು.
ಊಟ ಕೊಡಾಕ್ತಾಳ ಮೂರು ಮಂದಿಗೆ, ನಮ್ಮ ಅಣ್ಣಗ, ನಮ್ಮ ದೊಡ್ಡಮ್ಮಗ, ನನಗ ಹಾಕ್ ಕೊಡಾಕ್ತಾಳ.
ಶೇಂಗಾ ಇದು ಚಟ್ನಿ ಕರಾಳಿಂದ ಯಾರು ಉಣ್ತೀರೋ?
ನಾ ಉಣ್ತೀನೋ.
ಅದು ಉಂಡು ನೋಡು, ಖಾರ ಆಗಿತ್ತಂದ್ರೆ ಬೇಡ, ಖಾರ ಆಗಿದ್ದಿಲ್ಲ ಅಂದ್ರೆ ಉಣ್ಣು.
ಕರೆಂಟ್ ಅನಿತಾ ಕೊಟ್ಟ ಕರ್ರಗಾಗ್ಯದ ಸ್ವಲ್ಪ ಭಾಳ.
ಒತ್ತಿ ಹುರ್ದದನ.
ಹೊತ್ತು ಹುರ್ದಾಗಿರ್ಬೇಕು, ಕರ್ಗನ ಹಾಕ್ತಾವ.
ನಾನು ಶೇಂಗಾ ಹಿಂಡಿ ಬೇಕು.
ಮಸಾಲೆ ಖಾರ ಹಾಕಳೇನ ಅದಕ್ಕೆ? ಹ್ಞೂ, ಬರೀ ಸಾದಾ ಖಾರನೇ. ಹ್ಞೂ.
ದೊಡ, ನಾನು ಶೇಂಗಾ ಹಿಂಡಿ ಹಿಂಡಿ.
ಸಾಕ, ಅದು ಒಂದೇ ಥರ ಚಟ್ನಿ ಪಲ್ಯ.
ಅದು ಉಣ್ಣು, ಖಾರ ನಾವು ಮೆಣಸಿನ್ಕಾಯಿ ಖಾರ ಜಾಸ್ತಿ ಹಾಕ್ತೀವಿ ನಾವು.
ಅವರು ಖಾರ ಜಾಸ್ತಿ ಉಣ್ತಾರ. ಮೊದಲು ಒಂದು ಉಂಡು ನೋಡು,
ಹ್ಞೂ,
ಈಗ ರೊಟ್ಟಿ ಹಾಕಿ ಕೊಡ್ತಾಳೆ ನಮ್ಮ ದೊಡ್ಡ ಮಮ್ಮಿ.
ಸಪ್ಪಗೈತಂದ್ರೆ.
ಒಂದು ಉಣ್ತಿಲ್ಲ ರೊಟ್ಟಿ?
ನೋಡ್ರಿ,
ಚಂತನ ಮಳೆ ಬರ್ತದೆ ಇದು, ಇಟು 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 ಹನಿ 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 ಹನಿ.
ಅಂತೂ ಉದುರ್ತಾವ ಅಷ್ಟ ಮುಗೀತು.
ಹ್ಞೂ, ಬಾ ನಣ್ಣಗ. ಇದು ಅಜ್ಜಿ, ದೊಡ್ಡ ಅಜ್ಜಿ ಅವಾಗಿನ ಕಾಲದಾಗ ಬಂಗಾರ ಮಾರಿ ತಾಟ್ ತಗೊಂಡ್ರ ಅಂತ ನೋಡಿ ಅವಾಗಿನ ಕಾಲದಾಗ.
ಪುಟ್ಟಣ್ಣ. ಗಂಗಳ.
ಅದಕ್ಕೆ ಈ ಸಣ್ಣ ಅಜ್ಜಿ ಏನದ ಇದನ್ನ ಇನ್ನೂ ಕಾಪಾಡ್ಕೊಂಡು ಹೊಂಟಾಳ. ಬಂಗಾರ ತಾಟ್ ಇದು, ಬಂಗಾರ ತಾಟು. ಆಗಿನ ಕಾಲದಾಗ ಬಂಗಾರ ಸಸ್ತ ಇರ್ತಿತ್ತು, ಇದು ತುಟ್ಟಿ ಇರ್ತಿತ್ತನ. ಆ ಕಾಯಸವ್ರಿಗೆ ಇಂಥದೊಂದು ತಾಟ್ ತೊಗೋಬೇಕನ್ನೋದು.
ಈಗ
ಬರ್ರಿ ಎಲ್ಲರೂ ಊಟ ಮಾಡೋಣ.
ಪುಟ್ಟಣ್ಣ, ಪುಟ್ಟಣ್ಣ ಬಾ.
ಬಾರಪ್ಪ.
ನೋಡ್ರಿ, ನಮ್ಮಣ್ಣ ಕೊಡಾಕ್ತೀನಿ ಊಟ.
ಎಣ್ಣೆ ತಗೋ ನೀ.
ನೋಡ್ರಿ, ಉಣ್ಣಾಕ್ತಾನ. ನಾನು ಉಣ್ಬೇಕು. ನನ್ನ ದೊಡ್ಡಮ್ಮ ಎಣ್ಣೆ ಹಾಕೊಳಕ್ತಾಳ. ಚಟ್ನಿಗೆ ಎಣ್ಣೆ ಹಾಕ್ತಾರ, ನಾ ಹಾಕೊಳ್ಳೋದು ಇಲ್ಲ, ತಿನ್ನಲ್ಲ.
ಎಣ್ಣೆ ಹಾಕೋಬೇಕು.
ಏನಾಗುತ್ತೆ?
ಹಾಂ, ಚಟ್ನಿ ರೀ ಅಲ್ರಿ.
ಬೇಡ, ಪುಂಡಿ ಪಲ್ಯ ಚಟ್ನಿ ಅದ.
ಇದು.
ಏನು ಶೇಂಗಾದ ಹಿಂಡಿ ಅದು ಸಪ್ಪು ಕೊಟ್ಟು ಕರೆ ಹಿಂಡಿ.
ಅಲ್ರಿ.
ಒಲ್ಕತ್ತ.
ಉರಿತದ ಇದು.
ಬಿಡು, ಉರ್ದ್ರ ಬಿಡು, ಕಟ್ ಮಾಡ್ತಂಗೆ.
ಹ್ಞೂ.
ಓಕೆ ಸ್ನೇಹಿತರೆ, ಬರ್ರಿ ಈಗ ಊಟ ಮಾಡೋಣ. ರೊಟ್ಟಿ, ಪುಂಡಿ ಪಲ್ಯ ಚಟ್ನಿ, ಅಲಸಂದೆ ಕಾಳು ಪಲ್ಯ. ನಾನು ಊರಿಂದ ತೊಗೊಂಬಂದಿನಿ ಅಲಸಂದೆ ಕಾಳು ಪಲ್ಯ ಮತ್ತು ಚಟ್ನಿ. ಯಾಕಪ್ಪ ಅಂದ್ರೆ ಅಮ್ಮ ಮಕ್ಕೊಂಡಿದ್ಲು, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ ಬಳಿಕ ಒಂದು ಎರಡು ರೊಟ್ಟಿ ಮಾಡೀನಿ, ಪಲ್ಯ ಐತಿ, ಅನ್ನ ಸಾಂಬಾರು ಅಷ್ಟು ಮಾಡ್ರ. ಅಷ್ಟು ಆರಾಮಿಲ್ಲ ಅಂದರೂ ಅನ್ನ ಸಾಂಬಾರು ಮಾಡ್ರ.
ಬನ್ನಿ ಸ್ನೇಹಿತರೆ, ಉಂಡ್ ಬನ್ನಿ ಆಮನ್ರಿ.
ಹ್ಞೂ, ಓಕೆ, ಊಟ ಮಾಡ್ತೀನಿ, ಊಟ ಮಾಡಿ ಸಿಗೋಣ ಮತ್ತೆ.
ಪೂರಾ ಕಟ್ ಮಾಡೋದ್ರಿ.
ಸರಿ, ಯಾವ ವಿಡಿಯೋ ಮಾಡ್ತಾರೆ?
ತಾಟ್ ಹಿಡ್ಕೊಂಡು ಕೂತಾನ ನೋಡ್ರಿ ಊಟ ಮಾಡಕ್. ಮಗಕ್ಕೆ ಏನಾಗ್ಯದಲ್ಲಿ?
ಇಲ್ಲ, ಏನು ಶೇಂಗಿಲ್ಲ, ಏನು ಸುಮ್ಮನೆ.
ಬಣ್ಣ ಗಿಣ್ಣ ಹಚ್ಕೊಂಡು ಹೆಂಗಿರ್ಬೇಕು ಹಂಗೆ ಇದಲ್ಲ, ಮತ್ತಿನ ಹೆಂಗೆ? ಊಟ ಮಾಡ್ಬೇಡಲ್ಲ, ಯಾಕೆ ಊಟ ಮಾಡ್ತೀನಿ? ಊಟ ಮಾಡ್ಬಿಡುದು. ಹ್ಞೂ.
ಪಾನಿ.